ನಮಸ್ಕಾರ ಸ್ನೇಹಿತರೆ, ಎಸ್ ಎನ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ kardiguddi ಗ್ರಾಮದ ಶ್ರೀ ಜಡಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ವೈದಿಕ ರತ್ನ ಶ್ರೀ ಶ್ರೀ ಚನ್ನವೀರ ಶಿವಾಚಾರ್ಯರು ಮಹಾಸ್ವಾಮೀಜಿಗಳು ಕಾಡಪುರಿ ಮಠ, ರತ್ನ ಶಿವಸಿದ್ಧ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಮುಕ್ತಿ ಮಠ ಇವರ ಕೃಪಾ ಆಶೀರ್ವಾದದಿಂದ ಶ್ರೀ ಜಡಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವವನ್ನು ಇಟ್ಟುಕೊಳ್ಳಲಾಗಿದೆ. ಹಾಗೂ ಶ್ರೀ ರುದ್ರಯ್ಯ ಅಜ್ಜ ಸ್ವಾಮೀಜಿಗಳು kardiguddi ಗುರುವಾರ ಮುಂಜಾನೆ ಸುಕ್ಷೇತ್ರ ಜಂಬೂ ತೀರ್ಥದಿಂದ ಕುಂಭಮೇಳವು ಹಾಗೂ ಪಲ್ಲಕ್ಕಿ ಉತ್ಸವವನ್ನು ಸಕಲ ಮಂಗಳವಾದ್ಯದೊಂದಿಗೆ ಶ್ರೀ ಜಡಿಸಿದ್ದೇಶ್ವರ ಪುಣ್ಯಕ್ಷೇತ್ರಕ್ಕೆ ಬರಮಾಡಿಕೊಳ್ಳಲಾಗುವುದು. ನಂತರ ಶ್ರೀ ಜಡಿಸಿದ್ದೇಶ್ವರ ಮೂರ್ತಿ ಅಭಿಷೇಕ ಹಾಗೂ ಮಹಾಪ್ರಸಾದ ಹಾಗೂ ಸಾಮೂಹಿಕ ವಿವಾಹ, ಅನಂತರ ರಥೋತ್ಸವ ಹಾಗೂ ತಾ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಶಂಕರಗೌಡ ಪಾಟೀಲ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪಾರವ್ವ ಅರವಳ್ಳಿ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರು, ಗ್ರಾಮ ಹಿರಿಯರು, kardiguddi ಗ್ರಾಮಸ್ಥರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಜಡಿ ಸಿದ್ದೇಶ್ವರ ಮಠಕ್ಕೆ ಆಗಮಿಸಿ ಸಾಮೂಹಿಕ ವಿವಾಹ ಮತ್ತು ರಥೋತ್ಸವದಲ್ಲಿ ಭಾಗಿಯಾಗಲಿದ್ದಾರೆ. ಗ್ರಾಮದ ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾರೆ.
ಶ್ರೀಗಳು ಈಗಾಗಲೇ ಆಗಮಿಸಿದ್ದಾರೆ. ಅದರಂತೆ ನಮ್ಮೂರಿನ ಗುರುಗಳಾಗಿರ್ತಕ್ಕಂಥವರು ಸತ್ಯಪ್ಪ ವಾಲಿಕಾರ್, ವಿಶ್ವನಾಥ ಸತ್ಯಪ್ಪ ವಾಲಿಕಾರ್ ಇದ್ದಾರೆ. ಭೋಗಿಗಳು ಬೇಗನೆ ವೇದಿಕೆ ಕಡೆ ಬರಬೇಕಾಗಿ ವಿನಂತಿ. ಹಲೋ, ಸಮಸ್ತ kardiguddi ಗ್ರಾಮದ ಶ್ರೀ ಜಡಿ ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಏರ್ಪಡಿಸಿರ್ತಕ್ಕಂಥ ಈ ಸಾಮೂಹಿಕ ವಿವಾಹದಲ್ಲಿ ಭಾಗಿಗಳಾಗಿರ್ತಕ್ಕಂಥ kardiguddi ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಂತ ಸಕಲ ಭಕ್ತಾದಿಗಳಿಗೆ ಶರಣು ಶರಣಾರ್ಥಿಗಳು. ಈಗಾಗಲೇ ಮಹಾಪ್ರಸಾದ ಪ್ರಾರಂಭವಾಗಿದ್ದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಕ್ತಿ.
ಏ ಸೈಡ್ ಸರಿ ಅಯ್ಯಪ್ಪ. ಏ ಸೈಡ್
ನೀರ್ ಬಂದ ಕೂಡಲೇ ಒಗಿಬೇಕಾ?
ತುಂಬ ನಂಗೊಂದು ತುಂಬ ತಗೋ.